ರಕ್ಷಣೆಯಿಂದ ಆಂಬ್ಯುಲೆನ್ಸ್ ನಲ್ಲೇ ಒಂದು ಡೆಲಿವರಿ ಆಗಿತ್ತು. ಅಲ್ಲಿನೂ ಪಾಪ ರಾತ್ರಿ 2 ಗಂಟೆಗೆ ಬಂದು ಆಸ್ಪತ್ರೆಯಲ್ಲಿ ದಾಖಲಿಸಿ ಅಡ್ಮಿಟ್ ಮಾಡಿದ ಮೇಲೆ ಇನ್ನೇನು ಮಗು ಒಳ್ಳೆ ಚಿಕಿತ್ಸೆ ಪಡುವಂತ ಅವಕಾಶ ಈ ಹಿಂದೆ ಮಾಜಿ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ anandsingh ಅವರು 60 ಹಾಸಿಗೆ ಮದರ್ ಮತ್ತೆ ಚೈಲ್ಡ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕಟ್ಟಿಸ್ಕೊಟ್ಟಿದ್ರು. ಆದ್ರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಪೂರ್ತಿ ಹದಗೆಟ್ಟಿದೆ. ಸರಿಯಾಗಿ ಆರೋಗ್ಯ ಚಿಕಿತ್ಸೆ ಕೊಡುವಂತ ವ್ಯವಸ್ಥೆ ನಮ್ಮ hosapete ಯಲ್ಲಿ ಸದ್ಯಕ್ಕೆ ಇಲ್ಲ ಅನ್ನೋ ಒಂದು ಸಂದೇಶ ಅಲ್ಲಿನ ಘಟನೆಯನ್ನ ನೋಡಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು, ಆಸ್ಪತ್ರೆ ಅಧಿಕಾರಿಗಳು ನಮ್ಮ ಊರಿಗೆ ಕೊಟ್ಟಿರ್ತಕ್ಕಂಥ ಸಂದೇಶ. ಬೇಕಾಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರಿಯ ಖಜಾನೆಯನ್ನ ಖಾಲಿ ಮಾಡಿ ಇವತ್ತು ಇಂಥ ಒಂದು ಸಣ್ಣ ಸಣ್ಣ ವಿಚಾರಗಳು, ಅಭಿವೃದ್ಧಿಯ ವಿಚಾರಗಳಿಗೆ ಯಾವುದೇ ರೀತಿ ಪ್ರಾಮುಖ್ಯತೆಯನ್ನೇ ಕೊಡದೆ ಇಂತಹ ಘಟನೆಗಳು ನಮ್ಮ ಕಣ್ಣು ಮುಂದೆ ಬರ್ತಿವೆ. ಈ ಒಂದು ಪ್ರತಿಭಟನೆ ಮುಖಾಂತರ ಶಾಸಕರಿಗೆ ಹಾಗೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಇನ್ನು ಮುಂದೆ ತಾವು ಇಂಥ ಘಟನೆಗಳ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಇಡೀ ನಗರ ಅಲ್ಲ, ಇಡೀ ಕ್ಷೇತ್ರಾದ್ಯಂತ ಇಂಥ ಹೋರಾಟಗಳನ್ನ ಎದುರಿಸುವ ಪರಿಸ್ಥಿತಿ ತಮಗೆ ಬರುತ್ತೆ ಅನ್ನೋ ಒಂದು ಸಂದೇಶ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.